Chapter 5 Arithmetic Progression ಅಥವಾ ಯಾವ ಶ್ರೇಣಿ? ಸಮಾಂತರ ಶ್ರೇಣಿ. Exercise 5.1 introduction. ಇದರೊಳಗ ಫಸ್ಟ್ ಪಾಯಿಂಟ್ ಏನಂದ್ರೆ ಸೀಕ್ವೆನ್ಸ್. ಸೀಕ್ವೆನ್ಸ್ಗೆ ಕನ್ನಡದಾಗ ಏನಂತ ಕರಿತೀವಿ? ಶ್ರೇಣಿ. ಹಾಗಾದ್ರೆ ಸೀಕ್ವೆನ್ಸ್ ಅಂದ್ರೆ ಏನ್ ಅರ್ಥ ಆತಂದ್ರ ಆಟೋಮೆಟಿಕ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಸೀಕ್ವೆನ್ಸ್ ಅಥವಾ ಶ್ರೇಣಿ. ಸೀಕ್ವೆನ್ಸ್ ಅಥವಾ ಶ್ರೇಣಿ ನಿಮ್ಗೆ ಅರ್ಥ ಆತಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಕ್ಲಿಯರ್ ಆಗುತ್ತೆ. ಶ್ರೇಣಿ ಗೊತ್ತಾದ್ರ ಯಾವ ಶ್ರೇಣಿ ಗೊತ್ತಾಗುತ್ತೆ? ಸಮಾಂತರ ಶ್ರೇಣಿ ಗೊತ್ತಾಗುತ್ತೆ. ಹಾಗಾದ್ರೆ ಶ್ರೇಣಿ ಅಂದ್ರೆ ಏನು ಅಥವಾ ಸೀಕ್ವೆನ್ಸ್ ಅಂದ್ರೆ ಏನು? It is arrangement of a numbers. Sequence ಅಂದ್ರೆ ಏನು? Arrangement of a numbers. ಅಂದ್ರೆ ಕೆಲವು ಸೆಟ್ ಆಫ್ ನಂಬರ್ಸ್ ಗಳನ್ನ ತಗೊಂಡು ಆ ಸೆಟ್ ಆಫ್ ನಂಬರ್ಸ್ ಗಳನ್ನ ತಗೊಂಡು ಅವನ್ನ ಅರೇಂಜ್ ಮಾಡೋದು. ಆ ಅರೇಂಜ್ ಮಾಡಿದ್ರೆ ಅದಕ್ಕೆ ನಾವೇನಂತ ಕರಿತೀವಿ? Sequence. Like set of numbers ಅನ್ನ ನಾ ಏನ್ ಮಾಡ್ತೀನಿ ಅಂದ್ರೆ ಎಕ್ಸಾಂಪಲ್ ನನ್ನ ಮಾತು ಕೇಳ್ರಿ, 1 7 3 5 ಅಂತ ಸೆಟ್ ಆಫ್ ನಂಬರ್ಸ್, ಒಂದು ಸಂಖ್ಯೆಗಳ ಗುಂಪು. ಈ ಸಂಖ್ಯೆಗಳ ಗುಂಪನ್ನು ತಗೊಂಡು ನಾ ಅರೇಂಜ್ಮೆಂಟ್ ಮಾಡೋದು. ಯಾವ್ದು? ಅಸೆಂಡಿಂಗ್ ಆರ್ಡರ್ ಒಳಗೆ. ಯಾವ ಆರ್ಡರ್ ಒಳಗೆ? ಅಸೆಂಡಿಂಗ್. ಅಸೆಂಡಿಂಗ್ ಆರ್ಡರ್ ಒಳಗೆ ಅರೇಂಜ್ಮೆಂಟ್ ಮಾಡಿದ್ರೆ ಎಕ್ಸಾಂಪಲ್ ಏನಾಗುತ್ತೆ ಹೇಳ್ರಿ? ಈ ಸೆಟ್ ಆಫ್ ನಂಬರ್ಸ್ ಆಯ್ತು, ಸಂಖ್ಯೆಗಳ ಗುಂಪು, ಇವನ್ನ ಅರೇಂಜ್ಮೆಂಟ್ ಮಾಡೋದು. ಒಂದಕ್ಕೆ ಏನ್ ಬರ್ತಾ? 1 ಬರ್ತಾ, ನಂತರ 3, ಆಮೇಲೆ 5, ಮತ್ತೆ 7. ಈ ರೀತಿ ನಾಲ್ಕು ಸೆಟ್ ಆಫ್ ನಂಬರ್ಸ್ ಗಳನ್ನ ಒಂದು ಅಸೆಂಡಿಂಗ್ ಆರ್ಡರ್ ಒಳಗೆ ಅರೇಂಜ್ಮೆಂಟ್ ಮಾಡಿದ್ವಿ. ಅರೇಂಜ್ಮೆಂಟ್ ಮಾಡಿದಾಗ ನನ್ನ ಮಾತು ಕೇಳ್ರಿ, 1 ಇದ್ದು 3 ಆಗೈತಿ, ಎಷ್ಟು? +2 ಆಡ್ ಆಗೈತಿ. ಮತ್ತೆ 3 ಇದ್ದು ಮತ್ತೆ ಅದಕ್ಕೆ +2 ಆಡ್ ಮಾಡಿದ್ರೆ 5, 5 ಮತ್ತೆ +2 ಆಡ್ ಮಾಡಿದ್ರೆ 7. ಒಂದು ಡೆಫಿನೆಟ್ ಏನಾಗುತ್ತೆ, ಒಂದು ಆರ್ಡರ್ ಅನ್ನ ಮೇಂಟೈನ್ ಮಾಡತ್ತೆ. If it is a maintaining a definite order, then it is called a sequence. ಅದ್ರ ಡೆಫಿನಿಷನ್ ಏನು? Sequence is nothing but a arrangement of a set of numbers which have a definite order. ಒಂದು ನಿರ್ದಿಷ್ಟ ಆಧಾರದ ಮೇಲೆ ಕೆಲವು ನಿರ್ದಿಷ್ಟ ಸಂಖ್ಯೆಗಳನ್ನು ನಾವು ಏನ್ ಮಾಡಿದ್ರೆ ಜೋಡಿಸಿದ್ರೆ ಅಥವಾ ಹೊಂದಿಸಿದರೆ ಅದಕ್ಕೆ ನಾವೇನಂತ ಕರಿತೀವಿ? ಶ್ರೇಣಿ ಅಂತ ನಾವೇನ್ ಮಾಡ್ತೀವಿ? ಕರಿತೀವಿ. ಇದಕ್ಕೆ ನಾವು ಸೀಕ್ವೆನ್ಸ್ ಅಂತ ಕರಿತೀವಿ. ಇದು ಎಕ್ಸಾಂಪಲ್ 1 1 3 5 7 ಏನಾಗುತ್ತೆ ಅಂದ್ರೆ ಎವ್ರಿ ನಂಬರ್ ಏನಾಗುತ್ತೆ ಅಂದ್ರೆ +2 +2 +2 ಆಡ್ ಆಗುತ್ತೆ. ಇದಕ್ಕೆ ನಾವೇನಂತ ಕರಿತೀವಿ? ಸೀಕ್ವೆನ್ಸ್ ಅಥವಾ ಏನು? ಶ್ರೇಣಿ. ಮತ್ತೊಮ್ಮೆ ಹೇಳ್ತೀನಿ, ಲಕ್ಷ್ಯ ಕೊಟ್ಟು ಕೇಳ್ರಿ. Arrangement of a set of numbers in a definite order. ಯಾವ ಆರ್ಡರ್ ಒಳಗೆ ಬರ್ತೇನೆ ನಾನು? Ascending order. I can write in ascending order or descending order. Ascending ಒಳಗಡೆ ಬರಿಬೋದು ಅಥವಾ ಡಿಸೆಂಡಿಂಗ್ ಆರ್ಡರ್ ಒಳಗೆ ಬರಿಬೋದು. ಈಗ ಸದ್ಯಕ್ಕೆ ನಾನು ಏನ್ ಮಾಡ್ತೀನಿ, ಕೆಲವು ನಿರ್ದಿಷ್ಟ ಸಂಖ್ಯೆಗಳನ್ನ ತಗೊಂಡು ಅವುಗಳ ಒಂದು ಆಧಾರದ ಮೇಲೆ ಅವುಗಳನ್ನ ಜೋಡಿಸ್ತೀನಿ. ಅದಕ್ಕೆ ನಾವು ಸೀಕ್ವೆನ್ಸ್ ಅಥವಾ ಏನಂತ ಕರಿತೀವಿ? ಶ್ರೇಣಿ ಅಂತ ಕರಿತೀವಿ. ಅರ್ಥ ಆಗತ್ತಾ? ಈಗ ಇನ್ನೊಂದು ಎಕ್ಸಾಂಪಲ್ ತಗೊಂಡು ಲೈಕ್ 2 4 ಮತ್ತೆ 8 ಮತ್ತೆ 16. ನನ್ನ ಮಾತು ಕೇಳ್ರಿ, 2 4 8 16. ಇಲ್ಲಿ ಏನಾಗತ್ತೈತೆ ಅಂದ್ರೆ 2 ಇದ್ದಿದ್ದು 4 ಆಗೈತಿ, 4 ಇದ್ದಿದ್ದು ಎಷ್ಟು ಆಗೈತಿ? 8 ಆಗೈತಿ, 8 ಇದ್ದಿದ್ದು 16. ಇಲ್ಲಿ ಏನಾಗತ್ತೈತೆ ಅಂದ್ರೆ ಮಲ್ಟಿಪ್ಲೈ ಬೈ 2 ಆಗೈತಿ. ಈಗ 2ಕ್ಕೆ ನೀನು 2 ಮಲ್ಟಿಪ್ಲೈ ಮಾಡೋ 4 ಆಗೈತಿ, 4ಕ್ಕೆ 2 ಗುಣಿಸು 8 ಆಗೈತಿ, 8ಕ್ಕೆ ಏನ್ ಮಾಡು 2 ಗುಣಿಸು 16 ಆಗೈತಿ. ಸೆಟ್ ಆಫ್ ನಂಬರ್ಸ್ ಯಾವ? 2 4 8 16. ಬಟ್ ಒಂದು ಆರ್ಡರ್ ಒಳಗೆ ಐತಿ. ಬಟ್ ಇಲ್ಲಿ ಮ್ಯಾಗಿನ ಆರ್ಡರ್ ಮತ್ತೆ ಕೆಳಗಿನ ಆರ್ಡರ್ ಏನೈತಿ? ಚೇಂಜ್ ಐತಿ. ಇಲ್ಲಿ ಏನ್ ಮಾಡ್ತೀವಿ? +2 +2 +2 +2 ಮಾಡಿದ್ರೆ ಇಲ್ಲಿ multiply by 2 multiply by 2 multiply by 2 multiply by 2 ಆಗುತ್ತೆ.
It is also following a definite order. It is also following a definite order, but here is a plus 2, here is a multiplied by 2. ಅರ್ಥ ಆಗುತ್ತಲ್ಲ? ಇಲ್ಲೂ ಕೂಡ ಒಂದು ನಿರ್ದಿಷ್ಟ ಆಧಾರದ ಮೇಲೆ ಸಂಖ್ಯೆಗಳನ್ನ ಜೋಡಿಸಿವಿ, ಇಲ್ಲೂ ಕೂಡ ನಿರ್ದಿಷ್ಟ ಆಧಾರದ ಮೇಲೆ ಸಂಖ್ಯೆಗಳನ್ನ ಜೋಡಿಸಿವಿ. ಆದ್ರೆ ಇಲ್ಲಿ ಎರಡನ್ನು ನಿರಂತರವಾಗಿ ಒಂದು ಸಂಖ್ಯೆಗೆ ಕೂಡಿಸುತ್ತಾ ಹೋದರೆ ಇಲ್ಲಿ ನಿರ್ದಿಷ್ಟವಾಗಿ ಎರಡನ್ನು ಏನ್ ಮಾಡ್ತಿದ್ದೇವೆ? ಗುಣಿಸುತ್ತಾ ಹೊಂಟೇವೆ. ಇದು ಕೂಡ ಸೀಕ್ವೆನ್ಸ್, ಇದು ಕೂಡ ಸೀಕ್ವೆನ್ಸ್. ಯಾಕಂದ್ರೆ ಇವೆಲ್ಲವೂ ಏನು? ಸೆಟ್ ಆಫ್ ನಂಬರ್ಸ್. ಏನು? Set of numbers arranging in a definite order. ಒಂದು ಸಂಖ್ಯೆಗಳ ಗುಂಪಾಗಿದೆ. ಆ ಸಂಖ್ಯೆಗಳ ಗುಂಪನ್ನು ಒಂದು ನಿರ್ದಿಷ್ಟ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ? ಹೊಂದಿಸುತ್ತಾ ಇದ್ದೇವೆ. ಇದಕ್ಕೆ ನಾವು ಏನಂತ ಕರಿತೇವೆ? ಶ್ರೇಣಿ. ವ್ಯತ್ಯಾಸ ಏನು? ಇಲ್ಲಿ ಪ್ಲಸ್ ಟು ಮಾಡಿದ್ರೆ ಇಲ್ಲಿ ಮಲ್ಟಿಪ್ಲೈ by 2. Plus 2 plus 2 plus 2 plus 2 ಮಾಡ್ಕೊಂತ ಹೋದ್ರೆ ಅದು ಯಾವ ಶ್ರೇಣಿ? ಸಮಾಂತರ ಶ್ರೇಣಿ. Multiply by 2 multiply by 2 multiply by 2 ಮಾಡಿದ್ರೆ ಅದು ಗುಣೋತ್ತರ ಶ್ರೇಣಿ ಅಂತ ಬರ್ತದೆ. ಮುಂಚೆಗೆ ಹೆಂಗಿರ್ತಿತ್ತು ಅಂದ್ರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ಬರ್ತಿತ್ತು, ಮತ್ತೆ ಜಿಯೋಮೆಟ್ರಿಕ್ ಪ್ರೋಗ್ರೆಷನ್ ಅಂತ ಬರ್ತಿತ್ತು. ಎರಡು ಪ್ರೋಗ್ರೆಷನ್ ಇತ್ತು. ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂದ್ರೆ plus 2 plus 2 plus 2 plus 2 ಮಾಡೋದು. ಮಲ್ಟಿಪ್ಲೈ ಬೈ 2 ಅಂದ್ರೆ ಜಿಯೋಮೆಟ್ರಿಕ್ ಪ್ರೋಗ್ರೆಷನ್, ಅಂದ್ರೆ ಅದು ಗುಣೋತ್ತರ ಶ್ರೇಣಿ ಅಂತ ಬರ್ತೈತಿ. ಬಟ್ ಸಿಲೆಬಸ್ ಒಳಗ ಗುಣೋತ್ತರ ಶ್ರೇಣಿ ಇಲ್ಲ, ಕೇವಲ ಯಾವ ಶ್ರೇಣಿ ಐತಿ? ಸಮಾಂತರ ಶ್ರೇಣಿ. ಹಂಗಾದ್ರೆ ನಾವು ಗುಣೋತ್ತರ ಶ್ರೇಣಿ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಗುಣೋತ್ತರ ಶ್ರೇಣಿಯಲ್ಲಿ ಗುಣಿಸುತ್ತೇವೆ, ಸಮಾಂತರ ಶ್ರೇಣಿಯಲ್ಲಿ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಏನು ಮಾಡ್ತೇವೆ? ಕೂಡಿಸ್ತೇವೆ. ಮುಂದೆ ಸಮಾಂತರ ಶ್ರೇಣಿ ಡೆಫಿನೇಷನ್ ಹೇಳುವಾಗ ನಾನು ಹೇಳ್ತೇನೆ. ಸದ್ಯಕ್ಕೆ ನಿಮ್ಗೆ ಏನಾಗುತ್ತೆ, ಬರೀ ಸೀಕ್ವೆನ್ಸ್ ಅಂದ್ರೆ ಏನು ಅಥವಾ ಶ್ರೇಣಿ ಅಂದ್ರೆ, ಸೀಕ್ವೆನ್ಸ್ ಅಥವಾ ಶ್ರೇಣಿ ಅಂದ್ರೆ ಏನು? ಕೆಲವು ನಿರ್ದಿಷ್ಟ ಸಂಖ್ಯೆಗಳನ್ನು ಒಂದು ಆಧಾರದ ಮೇಲೆ ಜೋಡಿಸ್ತಾ ಹೋಗ್ಬೇಕು. ಅದು ನೀವು ಕೂಡಿಸ್ಕೊಂತಾರ ಹೋಗು, ಇಲ್ಲ ಗುಣಿಸ್ಕೊಂತಾರ ಹೋಗು. ಕೂಡಿಸ್ಕೊಂತ ಹೋದ್ರೂ ಅದು ಶ್ರೇಣಿ, ಗುಣಿಸ್ಕೊಂತ ಹೋದ್ರೂ ಅದು ಶ್ರೇಣಿ. ಈ ರೀತಿ ಇದ್ರ ನಾವೇನಂತ ಕರಿತೀವಿ? ಸೀಕ್ವೆನ್ಸ್ ಅಥವಾ ಏನಂತ ಕರಿತೀವಿ? ಶ್ರೇಣಿ. ಎರಡು example, that is 1 3 5 7 and also 2 4 8 16. ಬೇರೆ ಬೇರೆ ಎಕ್ಸಾಂಪಲ್ಸ್. ಇಲ್ಲಿಗೆ ನಿಮ್ಗೆ ಏನಾಗ್ತದೆ? ಸೀಕ್ವೆನ್ಸ್ ಮತ್ತೆ ಶ್ರೇಣಿ ಏನಾಗುತ್ತೆ ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಟರ್ಮ್ಸ್ ಅಥವಾ ಪದಗಳು. ಟರ್ಮ್ಸ್ ಅಥವಾ ಪದಗಳು ಅಂದ್ರೆ ಏನು? ನನ್ನ ಮಾತು ಕೇಳಿ. ಲೈಕ್ ಎಕ್ಸಾಂಪಲ್ 1 3 5 ಮತ್ತೆ 7 ಅಂತ ಟರ್ಮ್ಸ್ ಗಳನ್ನ, ನಾಲ್ಕು ಟರ್ಮ್ಸ್ ಗಳನ್ನ ತಗೊಂಡೆ. ಈಗ 1 ಅನ್ನ ನಾ ಏನ್ ಮಾಡ್ತೇನೆ ಅಂದ್ರೆ ಇದನ್ನ ನಾನು A1 ಅಂತ ಬಿಡ್ತೀನಿ. A1 ಅಂದ್ರೆ ಏನು? It is a first term. ಯಾವ term? First term. First term ಅಂದ್ರೆ ಯಾವ ಪದ? ಮೊದಲ ಪದ. ಟರ್ಮ್ಸ್ ನನ್ನ ಮಾತು ಕೇಳಿ. ಟರ್ಮ್ಸ್ ಅನ್ನ ಎದರೊಳಗಿರ್ತಾವ? ಸೀಕ್ವೆನ್ಸ್ ಒಳಗಿರ್ತಾವ. ಪದಗಳು ಎದರಲ್ಲಿ ಇರ್ತಾವ? ಶ್ರೇಣಿಯಲ್ಲಿ ಇರ್ತಾವ. ಅದಕ್ಕೆ ಶ್ರೇಣಿಗೆ ಒಂದು ಉದಾಹರಣೆ ತಗೊಂಡೆ. ಯಾವ್ದು? 1 3 5 7. 1 3 5 7 ಎಂಬ ಶ್ರೇಣಿಯನ್ನು ತೆಗೆದುಕೊಂಡೆ. ಒಂದನ್ನ ನಾನು A1 ಅಂತ ಬರ್ದೆ. A1 ಅಂದ್ರೆ ಇದು ಯಾವ ಟರ್ಮ್? First term. ಕನ್ನಡದಲ್ಲಿ ಇದಕ್ಕೆ ನಾವೇನಂತ ಕರಿತೀವಿ? ಮೊದಲ ಪದ. ನೆಕ್ಸ್ಟ್ ಮೂರನ್ನ ನಾನು ಏನಂತ ಕರಿತೀನಿ? A2 ಅಂತ ಕರಿತೀನಿ. A2 ಅಂದ್ರೆ ಇದು ಸೆಕೆಂಡ್ ಟರ್ಮ್. ಸೆಕೆಂಡ್ ಟರ್ಮ್ ಅಂದ್ರೆ ಇದಕ್ಕೆ ಏನಂತ ಕರಿತೀನಿ? ಎರಡನೇ ಪದ. ಮತ್ತ ಇದನ್ನ 5 ಅನ್ನ ನಾನು A3 ಅಂತ ಬರೀತೀನಿ. A3 ಅಂದ್ರೆ ಇದು ಯಾವ ಟರ್ಮ್? ಇದು ಥರ್ಡ್ ಟರ್ಮ್. ಹಿಂಗ ಬರ್ಕೊಂತ ಹೋದಾಗ ಲಾಸ್ಟ್ ಇರ್ತದಲ್ಲ, ಈ ಲಾಸ್ಟ್ ಇರೋದಕ್ಕೆ ನಾ ಏನ್ ಮಾಡ್ತೀನಿ ಅಂದ್ರೆ AN ಅಂತ ಬರೀತೀನಿ. ಏನ್? AN. AN ಅಂದ್ರೆ ಏನು? It is also called last term. Last term ಅಂದ್ರೆ ಕನ್ನಡದಲ್ಲಿ ಇದಕ್ಕೆ ನಾವೇನಂತ ಕರಿತೀವಿ?
ಕೊನೆಯ ಪದ. ನನ್ನ ಮಾತು ಕೇಳ್ರಿ, ಪದಗಳಲ್ಲಿ ಮೊದಲ ಪದ ಬರ್ತದೆ, ಎರಡನೇ ಪದ ಬರ್ತದೆ, ಮೂರನೇ ಪದ ಬರ್ತದೆ. ಬರ್ಕೊಂತ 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 ಹೋದಾಗ ಲಾಸ್ಟ್ ಒಂದು ಸಂಖ್ಯೆ ಇರ್ತದಲ್ಲ, ಅದಕ್ಕೆ ನಾವು ಕೊನೆಯ ಪದ ಅಂತ ಕರಿತೀವಿ. ಫಸ್ಟ್ ಟರ್ಮ್ ಅನ್ನ A1, second term A2, third term A3, last term ಅನ್ನ AN. ಅರ್ಥ ಆಗತ್ತಲ್ಲ? ಹಾಗಾದ್ರೆ ನಿಮ್ಗೆ A1 ಅಂದ್ರೆ ಏನ್ ಗೊತ್ತಾಯ್ತು, A2 ಅಂದ್ರೆ ಏನ್ ಗೊತ್ತಾಯ್ತು, A3 ಅಂದ್ರೆ ಏನ್ ಗೊತ್ತಾಯ್ತು, AN ಅಂದ್ರೆ ಇವೆಲ್ಲ ಏನು ಟರ್ಮ್ಸ್. ಅರ್ಥ ಆಗತ್ತ? ಮತ್ತೆ ಇಲ್ಲೊಂದು ಒಂದು ವರ್ಡ್ ಬರ್ತದೆ, that is N. N ಅಂದ್ರೆ ಏನು? ಎನ್ ಅಂದ್ರೆ ಏನು? ನನ್ನ ಮಾತು ಕೇಳ್ರಿ, ನಂಬರ್ ಆಫ್ ಟರ್ಮ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ನಂಬರ್ ಆಫ್ ಟರ್ಮ್ಸ್. ಅಂದ್ರೆ ಇದಕ್ಕೆ ಕನ್ನಡದಲ್ಲಿ ಪದಗಳ ಸಂಖ್ಯೆ. ಅಣ್ಣ ಅಂದ್ರೆ ಎಷ್ಟು ಪದಗಳದು? 1, 2, 3, 4. 4 ಪದ ಅದಾವಲ್ಲ? ಹಾಗಾದ್ರೆ ಎನ್ ಅಂದ್ರೆ ಎಷ್ಟು? 4. 10 ಪದ ಇದ್ರ ಎನ್ is equal 10 ಬರೀಬೇಕು. 15 ಪದಗಳಿದ್ರೆ ಎನ್ is equal 15 ಅಂತ ಬರೀಬೇಕು. ಈ ರೀತಿಯಾಗಿ ನಿಮ್ಗೆ ನಾವು ಎರಡು ಪಾಯಿಂಟ್ಸ್ ಗಳನ್ನ ಹೇಳಿದೆ, ಒಂದು ಸೀಕ್ವೆನ್ಸ್, ಇನ್ನೊಂದು ಟರ್ಮ್ಸ್. ಕ್ಲಿಯರ್ ಆಗಿದೆ? ಸೀಕ್ವೆನ್ಸ್ ಅಂದ್ರೆ ಏನು? ಒಂದು ಡೆಫಿನೆಟ್ ಆರ್ಡರ್ ಒಳಗೆ, ಅದು ನೀವು ಪ್ಲಸ್ 2 ನರ ಮಾಡು ಇಲ್ಲ ಮಲ್ಟಿಪ್ಲೈ ಬೈ 2 ನರ ಮಾಡು, ಒಂದು ಡೆಫಿನೆಟ್ ಆರ್ಡರ್ ಒಳಗೆ ಸೆಟ್ ಆಫ್ ನಂಬರ್ಸ್ ಅನ್ನ ಅರೇಂಜ್ ಮಾಡಿದ್ರೆ ಅದಕ್ಕೆ ನಾವು ಏನಂತ ಕರಿತೀವಿ? ಸೀಕ್ವೆನ್ಸ್. ಅದ್ರೊಳಗೆ ನಾ ಮತ್ತೆ ಏನ್ ಹೇಳಿದೆ? ಟರ್ಮ್ಸ್ ಹೇಳಿದೆ. ಟರ್ಮ್ಸ್ ಒಳಗ first term, second term, third term ಮತ್ತು ಲಾಸ್ಟ್ ಟರ್ಮ್. ಫಸ್ಟ್ ಟರ್ಮ್ ಅನ್ನ A1 ಅಥವಾ ಎ ಅಂತ ಕರಿತೀವಿ, ಸೆಕೆಂಡ್ ಟರ್ಮ್ ಅನ್ನ A2, third term ಅನ್ನ A3, last term ಅನ್ನ AN. And N is called number of terms. ಇಲ್ಲಿಗೆ ಏನಾಗೈತಿ? ಇವೆರಡು ಕಾನ್ಸೆಪ್ಟ್ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಕಾನ್ಸೆಪ್ಟ್ ಯಾವ್ದಂದ್ರೆ AP, ಅಂದ್ರೆ ಯಾವ ಶ್ರೇಣಿ? ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿ ಅಂದ್ರೆ ಏನು ಹೇಳ್ಬೇಕು. ನೆಕ್ಸ್ಟ್ ಸಮಾಂತರ ಶ್ರೇಣಿ ಅಂದ್ರೆ ಏನು? ಸಮಾಂತರ ಶ್ರೇಣಿ ಅಂದ್ರೆ ಏನು? ಇದು ಕೂಡ ಒಂದೇ ಶ್ರೇಣಿ. ಶ್ರೇಣಿ ಅಂದ್ರೆ ಏನು? ಒಂದು ಸಂಖ್ಯೆಗಳ ಗುಂಪು. ಒಂದು ಸಂಖ್ಯೆ ಆದ್ಮೇಲೆ ಇನ್ನೊಂದು ಸಂಖ್ಯೆ ಬರ್ತೈತಿ, ಇನ್ನೊಂದು ಸಂಖ್ಯೆ ಆದ್ಮೇಲೆ ಅದ್ರ ಮುಂದೆ ಒಂದು ಸಂಖ್ಯೆ ಬರ್ತೈತಿ. ಹಾಗಾದ್ರೆ ಸಮಾಂತರ ಶ್ರೇಣಿಯಲ್ಲಿ ಏನಾಗುತ್ತೆ ಅಂದ್ರೆ, ಮೊದಲು ಏನ್ ಮಾಡ್ತೇನೆ, ಒಂದು ಎಕ್ಸಾಂಪಲ್ ತಗೋಣ. ಲೈಕ್ 5 ಅನ್ನೋದು ಒಂದು ಸಂಖ್ಯೆ. 5 ಅನ್ನೋದೊಂದು ಸಂಖ್ಯೆ ಐತಿ. ನಾವೇನ್ ಮಾಡ್ಬೇಕು? ಅದ್ರ ಮುಂದಿನ ಈಗ ನೋಡಿದ್ರೆ ಸೆಟ್ ಆಫ್ ನಂಬರ್ಸ್ ಅಂದ್ರೆ ಅದ್ರ ಮುಂದೆ ಹಂಗ ನಂಬರ್ಸ್ ಬರ್ಕೊಂತ ಹೋಗ್ಬೇಕಾ. ಶ್ರೇಣಿ ಅಂದ್ರೆ ಏನು? Set of numbers. Sequence ಅಂದ್ರೆ ಏನು? Set of numbers. Set of numbers ಒಳಗೆ ಏನ್ ಮಾಡ್ಬೇಕು? ಒಂದು ಸಂಖ್ಯೆ ತಗೋಬೇಕು. ಆ ಸಂಖ್ಯೆ ಒಳಗೆ ನಾವು ಮುಂದಿನ ಸಂಖ್ಯೆ ಬರ್ಕೊಂತ ಹೋಗ್ಬೇಕು. ಬರ್ಕೊಂತ ಹೋಗುವಾಗ ನಾವೇನ್ ಮಾಡ್ಬೇಕು? If you want to get a further number, ಇನ್ನು ಮುಂದಿನ ಸಂಖ್ಯೆ ಬೇಕಂದ್ರೆ you have to add the definite number to the preceding number. Preceding number ಅಂದ್ರೆ ಯಾವ ಸಂಖ್ಯೆ? ಹಿಂದಿನ ಸಂಖ್ಯೆ. ನಿನಗೆ ಮುಂದಿನ ಸಂಖ್ಯೆ ಬೇಕಾದರೆ ನಿನಗೆ ಒಂದು ನಿರ್ದಿಷ್ಟ ಸಂಖ್ಯೆ, ಈ ನಿರ್ದಿಷ್ಟ ಸಂಖ್ಯೆನ ನಾವೇನಂತ ಬರ್ಕೊತೀವಿ? That is D ಅಂತ. ನಿರ್ದಿಷ್ಟ ಸಂಖ್ಯೆನ ನಾನು ಡಿ ಆಸ್ ಅ 3 ಅಂತ ತಗೊಂತೀನಿ. ಹಾಗೆ example d is equal to 3 ಅಂತ ತಗೊಂತೀವಿ. ಡಿ is ಒಂದು ಡೆಫಿನೆಟ್ ನಂಬರ್. ಆ ಡೆಫಿನೆಟ್ ನಂಬರ್ ಅನ್ನ you have to add to the preceding number. Preceding number ಅಂದ್ರೆ ಯಾವ ಸಂಖ್ಯೆ? ಹಿಂದಿನ ಸಂಖ್ಯೆ. ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಅದರ ಹಿಂದಿನ ಸಂಖ್ಯೆಗೆ ನೀನು ಸೇರಿಸಿದಾಗ ಅದರ ಮುಂದಿನ ಸಂಖ್ಯೆ ನಿನಗೆ ಏನಾಗುತ್ತದೆ? ಸಿಗುತ್ತದೆ. ಲೈಕ್ 5, 5ಕ್ಕೆ ನೀನು ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಸೇರಿಸಿದ್ರೆ ಎಷ್ಟು? 8. ಮತ್ತ ಆ 8ರ ಮುಂದಿನ ಸಂಖ್ಯೆ ಬೇಕಂದ್ರೆ ನಿನಗೆ 8ರ ಮುಂದಿನ ಸಂಖ್ಯೆ ಬೇಕಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಂದ್ರ ಈ ಮುಂದಿನ ಸಂಖ್ಯೆ ಹಿಂದಿನ ನಂಬರ್ ಯಾವ್ದು? 8. ಆ 8ಕ್ಕೆ ಮತ್ತೆ ಅದೇ ನಿರ್ದಿಷ್ಟ ಸಂಖ್ಯೆಯನ್ನ ಕೂಡಿಸ್ಬೇಕು. ಎಷ್ಟು? 3. 8 3 ಎಷ್ಟು? 11. ಮತ್ತ 11ರ ಮುಂದಿನ ಸಂಖ್ಯೆ ಬೇಕು ನಿನಗೆ. ಏನ್ ಮಾಡ್ಬೇಕಂದ್ರೆ ಹಿಂದಿನ ಸಂಖ್ಯೆ 11, 11ಕ್ಕೆ ಏನ್ ಮಾಡ್ಬೇಕು? ಮತ್ತೆ 3 ಕೂಡಿಸ್ಬೇಕು. ಎಷ್ಟು? 14.
ಹಂಗಂದ್ರ ಸಮಾಂತರ ಶ್ರೇಣಿ ಅಂದ್ರೆ ಏನು? If you want to write a further number, if you want to write any number, you have to add the definite number to the preceding number. ಅಂದ್ರೆ ನೀವು ಯಾವ್ದೋ ಒಂದು ನಂಬರ್ ಬರೀಬೇಕಂದ್ರೆ ಅದ್ರ ಹಿಂದಿನ ಸಂಖ್ಯೆಗೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ನೀನು ಏನ್ ಮಾಡ್ಕೊಂತ ಹೋಗ್ಬೇಕು? ಆಡ್ ಮಾಡ್ಕೊಂತ ಹೋಗ್ಬೇಕು. ಮಲ್ಟಿಪ್ಲೈ ಅಲ್ಲ, ಆಡ್ ಮಾಡ್ಕೊಂತ ಹೋಗ್ಬೇಕು. ಅವಾಗ ನಿನಗೆ ಯಾವ ಶ್ರೇಣಿ ಸಿಗುತ್ತೆ? ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿ ಅಂದ್ರೇನು? ಶ್ರೇಣಿಯ ಪ್ರತಿ ಪದವನ್ನು ನೀನು ಬರೆಯಬೇಕಾದ್ರೆ ಅದರ ಹಿಂದಿನ ಪದಕ್ಕೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನು ಏನು ಮಾಡ್ತಾ ಹೋಗ್ಬೇಕು? ಸೇರಿಸುತ್ತಾ ಹೋದರೆ ಅಲ್ಲಿ ಸಿಗುವಂತಹ ಶ್ರೇಣಿ ಯಾವ ಶ್ರೇಣಿ? ಸಮಾಂತರ ಶ್ರೇಣಿ. Arithmetic progression is a set of numbers in which every number can be written by adding a definite number to the ಯಾವ number? Preceding number. ಅಂದ್ರೆ ಹಿಂದಿನ ಸಂಖ್ಯೆಗೆ ನಿರ್ದಿಷ್ಟ ಸಂಖ್ಯೆಯನ್ನು ಸೇರಿಸುತ್ತಾ ಹೋಗಿ ಅದರ ಮುಂದಿನ ಸಂಖ್ಯೆಯನ್ನು ಬರೆಯುವಂತಹ ಒಂದು ಪ್ರೋಗ್ರೆಷನ್ಗೆ ನಾವು ಯಾವ ಪ್ರೋಗ್ರೆಷನ್ ಅಂತ ಕರಿತೀವಿ? ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ನಾವು ಕರಿತೀವಿ. ಹಾಗಾದ್ರೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ನಾವೇನ್ ಕಲಿಬೇಕಂದ್ರೆ ಈಗ ಜನರಲ್ ಫಾರ್ಮ್ ಕಲಿಬೇಕು. ಇದು ನೋಡಿದ ಎಕ್ಸಾಂಪಲ್ ಇದೆ ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ. ಅರ್ಥ ಆಯ್ತಾ? ಇದು ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ಎಕ್ಸಾಂಪಲ್ ಇದು. ನಿಮ್ಗೆ ಡೆಫಿನೇಷನ್ ಕೇಳಂಗಿಲ್ಲ. ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂದ್ರೆ ಏನ್ ಕೇಳಂಗಿಲ್ಲ, ಡೆಫಿನೇಷನ್ ಕೇಳಂಗಿಲ್ಲ. ಅದ್ರದ್ದು ಇದು ಎಕ್ಸಾಂಪಲ್. ಎಕ್ಸಾಂಪಲ್ ಆದ ನಂತರ ಇದು ಇಂಪಾರ್ಟೆಂಟ್ ಯಾವ್ದು? General form.
A
general form ನನ್ನ ಮಾತು ಕೇಳ್ರಿ. ಜನರಲ್ ಫಾರ್ಮ್ ಕನ್ನಡದಾಗ ನಾವೇನ್ ಕರಿತೀವಿ?
A
ಸಾಮಾನ್ಯ ರೂಪ ಅಂತ ಕರಿತೀವಿ. ಯಾರ ಸಾಮಾನ್ಯ ರೂಪ? ಸಮಾಂತರ ಶ್ರೇಣಿಯ ಯಾವ ರೂಪ? ಸಾಮಾನ್ಯ ರೂಪ. ಈಗ ನಾನು ಮುಂಚೆ ನಾನು ನಿಮ್ಗೆ ಆಲ್ರೆಡಿ ಏನ್ ಕಲ್ಸಿನಿ? ಪದಗಳನ್ನ ಕಲ್ಸಿನಿ. ಪದಗಳು ಯಾವ ರೀತಿ ಬರ್ತಾವೆ ಹೇಳ್ರಿ?
E A
A1, A2, A3, ಹಂಗ dot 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 last time A. ತಿಳಿತಾ? ಹಂಗಾದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಮೊದಲ ಪದ ನಾ ಏನಂತ ಕರಿತೀನಿ? ಎ ಅಂತ ಕರಿತೀನಿ. ಮೊದಲ ಪದ ಎ.
A plus B
ಈಗ ನಾನು ಎ ಬೇಕಂದ್ರೆ ಈಗ ಎ ಬರ್ದ ನಾನು. ಈಗ ಎ ಅಂತ ಮುಂದಿನ ಸಂಖ್ಯೆ ಬರೀಬೇಕು ನಾನು.
A plus D
A ಅಂತ ನಾ ಮುಂದಿನ ಸಂಖ್ಯೆ ಬರೀಬೇಕಂದ್ರೆ ನಾ ಏನ್ ಹೇಳೀನಿ? ಒಂದು ಮುಂದಿನ ಸಂಖ್ಯೆ ಬೇಕಾದ್ರೆ ಹಿಂದಿನ ಸಂಖ್ಯೆಗೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನೇ ಮಾಡ್ಬೇಕು, ಆಡ್ ಮಾಡ್ಬೇಕು. ಆ ನಿರ್ದಿಷ್ಟ ಸಂಖ್ಯೆಗೆ ನಾ ಏನಂತ ತಗೊಂತೀನಿ? ಡಿ. ಅವಾಗ ನಾ ಏನ್ ಮಾಡ್ತೀನಿ? ನಾನು ಮುಂದಿನ ಸಂಖ್ಯೆ ಬೇಕಂದ್ರೆ ನಾ ಹಿಂದಿನ ಸಂಖ್ಯೆ ಆದಂತ ಎಗೆ ಒಂದು ನಿರ್ದಿಷ್ಟ ಸಂಖ್ಯೆಯನ್ನ ಸೇರಿಸ್ತೀನಿ, that is D.
A plus D A plus D
ಹೌದಾ? ಈಗ ಎ ಪ್ಲಸ್ ಡಿ ಸಿಕ್ತು. ಈಗ ಎ ಪ್ಲಸ್ ಡಿ ಅದ್ರ ಮುಂದಿನ ಸಂಖ್ಯೆ ಬೇಕು. ಈಗ ಅದ್ರ ಮುಂದಿನ ಸಂಖ್ಯೆ ಬೇಕಂದ್ರೆ ನಾ ಏನ್ ಮಾಡ್ಬೇಕಂದ್ರೆ ಎ ಪ್ಲಸ್ ಡಿ ಗೆ ಮತ್ತೆ ಇನ್ನೊಂದು ಡಿ ಸೇರಿಸ್ಬೇಕು.
A plus
ಎ ಪ್ಲಸ್ ಡಿ ಗೆ ಇನ್ನೊಂದು ಡಿ ಸೇರಿಸಿದ್ರೆ ಏನಾಗುತ್ತೆ ಅಂದ್ರೆ A plus D plus D. ಈಗ ಎ ಪ್ಲಸ್ ಡಿ ಆಲ್ರೆಡಿ ಐತಿ. ಆ ಎ ಪ್ಲಸ್ ಡಿ ಗೆ ಇನ್ನೊಂದು ಡಿ ಸೇರಿಸಿದ್ರೆ ಏನಾಗುತ್ತೆ? ಎ ಪ್ಲಸ್ ಡಿ ಪ್ಲಸ್ D ಏನಾಗುತ್ತೆ? 2d. ಹಾಗಾದ್ರೆ ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವ್ದು? ಎ ಮತ್ತೆ ಎ ಪ್ಲಸ್ ಡಿ ಮತ್ತೆ A plus 2d, ಹಂಗ ಏನಾಗುತ್ತೆ?
A plus A plus D A plus
A plus 3d, A plus 4d, A plus 5d. Last term ಯಾವ್ದಾಗುತ್ತೆ ಅಂದ್ರೆ ಎ ಏನಂದ್ರೆ ಏನಪ್ಪ? ಎ ಪ್ಲಸ್, ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ. ಎ ಒನ್ ಎ ಬರ್ದೆ, ಟೂ ಇದ್ರೆ ಓನ್ಲಿ ಒನ್ ಡಿ ಬಂತು. ತ್ರೀ ಇದ್ರೆ ಏನ್ ಬಂತು? ಟೂ ಡಿ ಬಂತು. ಅಂದ್ರೆ ತ್ರೀ ಇದ್ದಲ್ಲಿ ಒಂದು ಕಡಿಮೆ ಮಾಡ್ಬೇಕು, ಹೌದಾ? ಹಂಗೆ ಎನ್ ಇದ್ದಾಗ ಏನಾಗುತ್ತೆ ಅಂದ್ರೆ ಒಂದು ಕಡಿಮೆ ಮಾಡ್ಬೇಕು. ಏನಾಗುತ್ತೆ? N minus one into d.
ನೋಡ್ರಿ, A2 ಅಂದ್ರೆ a plus, A3 ಅಂದ್ರೆ a plus, an is also a plus, but 2 ಇದ್ದಲ್ಲಿ 1d, 3 ಇದ್ದಲ್ಲಿ 2d, n ಇದ್ದಲ್ಲಿ n minus 1 into d. That is general form of a arithmetic progression. ಒಂದು ಸಮಾಂತರ ಶ್ರೇಣಿಯ ಯಾವ ರೂಪ? ಸಾಮಾನ್ಯ. ಇಲ್ಲಿಗೆ ಏನಾಗುತ್ತೆ ಅಂದ್ರೆ ಈ ಕಾನ್ಸೆಪ್ಟ್ ಏನಾಗುತ್ತೆ, ಇಂಟ್ರೊಡಕ್ಷನ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಏನ್ ಮಾಡೋಣ, ಈ ಎಕ್ಸರ್ಸೈಸ್ ಒಳಗಿರುವಂತ ಎಕ್ಸಾಂಪಲ್ಸ್ ಏನ್ ಮಾಡೋಣ, ಸ್ಟಾರ್ಟ್ ಮಾಡೋಣ. ಉದಾಹರಣೆ ಒಂದು ಏನಂದ್ರೆ ಸಮಾಂತರ ಶ್ರೇಣಿಯಲ್ಲಿ ನಾಲ್ಕು ಪದಗಳನ್ನು ಕೊಟ್ಟ. ಎಕ್ಸಾಂಪಲ್ 1 ಅರ್ಥಮೆಟಿಕ್ ಪ್ರೋಗ್ರೆಷನ್ ಒಳಗ ನಾಲ್ಕು ಟರ್ಮ್ಸ್ ಗಳನ್ನ ಕೊಟ್ಟನ. A1 ಅಂದ್ರೆ ಫಸ್ಟ್ ಟರ್ಮ್, A2 ಅಂದ್ರೆ ಸೆಕೆಂಡ್ ಟರ್ಮ್, A3 ಅಂದ್ರೆ ಥರ್ಡ್ ಟರ್ಮ್, A4 ಅಂದ್ರೆ ಫೋರ್ತ್ ಟರ್ಮ್. ಫಸ್ಟ್ ಟರ್ಮ್ ಏನೈತಿ 3/2, ಸೆಕೆಂಡ್ ಟರ್ಮ್ 1/2, ಥರ್ಡ್ ಟರ್ಮ್ -1/2, ಮತ್ತೆ ಫೋರ್ತ್ ಟರ್ಮ್ ಮೈನಸ್ ಯಾವ ಬೈ 2, 3/2. ಈ ರೀತಿ ಇದ್ದಾಗ ಏನ್ ಮಾಡ್ಯಾರ ಅಂದ್ರೆ find the value of first term and also common difference, that is ಏನು ಡಿ. ಅಂದ್ರೆ ಮೊದಲ ಪದ ಕಂಡುಹಿಡಿ ಮತ್ತು ಯಾವ ವ್ಯತ್ಯಾಸ ಕಂಡುಹಿಡಿ, ಸಾಮಾನ್ಯ ವ್ಯತ್ಯಾಸ. ಮೊದಲ ಪದ ಅಂದ್ರೆ ನೋಡಿದ ಕೂಡಲೇ ಬರೀಬಹುದು, ಒಂದಕ್ಕೆ ಏನಿದೆ ಅದ ಯಾವ ಪದ, ಮೊದಲ ಪದ. A1 ಅಂದ್ರೆ ಮೊದಲ ಪದ. ಸಾಮಾನ್ಯ ವ್ಯತ್ಯಾಸ ಹೆಂಗ್ ಕಂಡುಹಿಡಿತೀವಿ ಅಂದ್ರೆ ಈಗ ನೋಡ್ರಿ, ಈ ಸಂಖ್ಯೆ ಇದ್ದಿದ್ದು ಆ ಸಂಖ್ಯೆ ಆಗ್ಬೇಕಂದ್ರ ನೀವು ಈ ಸಂಖ್ಯೆಗೆ ಏನೋ ಒಂದ್ ಸಂಖ್ಯೆ ಸೇರಿಸಿರಿ, ಅವಾಗ ನಿಮ್ಗೆ ಈ ಸಂಖ್ಯೆ ಸೇರಿ ಇದು ಸಿಕ್ಕೈತಿ. ಹಾಗಾದ್ರೆ ನಾವು ಅದನ್ನ ಸಾಮಾನ್ಯ ವ್ಯತ್ಯಾಸ ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕು? If you want to find the value of d, ನೀವೇನ್ ಮಾಡ್ಬೇಕಂದ್ರ A2 ಒಳಗೆ ಮಾಡ್ಬೇಕಂದ್ರ A1 ಅನ್ನ ಏನ್ ಮಾಡ್ಬೇಕು, ಕಳಿಬೇಕು. A2 ಒಳಗೆ A1 ಕಳೆದ್ರೆ ನಿಮ್ಗೆ ಅದು ಎಷ್ಟು ಸೇರಿಸಿದ್ರೆ ಅನ್ನೋದು ಏನಾಗುತ್ತೆ ಸಿಗುತ್ತೆ. ಅಥವಾ ಏನ್ ಮಾಡ್ಬೋದು, A3 ಒಳಗೆ ಮಾಡ್ಬೋದು A2, ಅಥವಾ A4 ಒಳಗೆ ಮಾಡ್ಬೋದು A3. ಅಂದ್ರೆ ಮುಂದಿನ ಪದದಲ್ಲಿ ಅದರ ಹಿಂದಿನ ಪದ ಏನ್ ಮಾಡ್ಬೇಕು, ಮೈನಸ್ ಮಾಡಿದ್ರೆ ನಿಮ್ಗೆ ಡಿ ಏನಾಗುತ್ತೆ ಸಿಗುತ್ತೆ. ಡಿ ಹಾಗಾದ್ರೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಹಂಗಾದ್ರೆ ಎ ಅಂದ್ರೆ ಎಷ್ಟು? A first term, A ಅಂದ್ರೆ first term, that is A1, ಯಾವ by 2, 3/2 direct ಬರೀಬೋದು. ಈಗ ಡಿ ಫೈಂಡ್ ಔಟ್ ಮಾಡೋಣ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಡಿ ಬೇಕಂದ್ರೆ ಏನ್ ಮಾಡ್ಬೇಕು, A2 minus ಯಾವ 1, A1. ಹಾಗಂದ್ರೆ D is equal to A2 value ಎಷ್ಟು, 1/2 ಮೈನಸ್ A1 ಅಂದ್ರೆ ಎಷ್ಟು, 3/2. ಈ ರೀತಿ ಇದ್ದಾಗ ಏನ್ ಮಾಡ್ಬೇಕು ನೋಡ್ರಿ, ಇಲ್ಲಿ ಡಿನಾಮಿನೇಟರ್ ಸೇಮ್ ಐತಿ, ಛೇದಗಳು ಏನದಾವ ಸೇಮ್ ಅದಾವ. ಸೇಮ್ ಇದ್ರ LCM ತೆಗೆಯುವಂತ ಅವಶ್ಯಕತೆ ಇಲ್ಲ. ಇಬ್ರು ಬದಲು ಒಂದ ಬರ್ಬಿಲ್ಲ, ಕಾಮನ್ ಆಗಿ ಎರಡು ಎರಡು ಒಂದ ಬರ್ಬಿಡ್ತದೆ. ಮ್ಯಾಗ ಏನೈತಿ 1 ಮೈನಸ್ 3 ಅಲ್ಲ, 1 ಮೈನಸ್ 3, ಕೆಳಗಡೆ ಎರಡು ಎರಡು ಬದಲು ಒಂದೇ ಎರಡು ಬರ್ತದೆ. ನಿಮ್ಗೆ ಗೊತ್ತೈತಿ, ಒಂದ್ರೊಳಗ ಮೂರ್ ಕಳೆದ್ರೆ ಎಷ್ಟು, -2. ಒಂದ್ರಾಗ ಮೂರ್ ಕಳೆದ್ರೆ ಎರಡು -2. ಕೆಳಗಡೆ ಎಷ್ಟೈತಿ 2, 2 2 ಗೆಟ್ ಕ್ಯಾನ್ಸಲ್. ಅವಾಗ d is equal to ಯಾವ 1 -1 value of d. Common difference -1 ಮತ್ತೆ a ಎಷ್ಟು ಯಾವ ಬೈ 2, 3/2. ಈ ರೀತಿಯಾಗಿ ಫಸ್ಟ್ ಎಕ್ಸಾಂಪಲ್ ಏನ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕು. ನೆಕ್ಸ್ಟ್ ಇಯರ್ ಸೆಕೆಂಡ್ ಎಕ್ಸಾಂಪಲ್. Example 2 ನೋಡ್ರಿ, ಇಲ್ಲಿ ಎರಡು ಸಮಾಂತರ ಶ್ರೇಣಿ ಬರ್ದೆ ನಾನು, that is 4 10 16 22. ಇನ್ನೊಂದು 1 -1 -3 ಮತ್ತೆ 5 -5. ಇವು ಎರಡು ಸಮಾಂತರ ಶ್ರೇಣಿ ಹೌದಲ್ಲ ಅಂತ ಚೆಕ್ ಮಾಡ್ಬೇಕು. ಎರಡು ಸಮಾಂತರ ಶ್ರೇಣಿ ಹೌದಲ್ಲ ಅಂತ ಚೆಕ್ ಮಾಡ್ಬೇಕಂದ್ರೆ ಫಸ್ಟ್ ಏನ್ ಮಾಡ್ಬೇಕು, ಡಿ ಫೈಂಡ್ ಔಟ್ ಮಾಡ್ಬೇಕು. ಪ್ರತಿ ಹಂತದಾಗೂ ಡಿ ಫೈಂಡ್ ಔಟ್ ಮಾಡ್ಬೇಕು. ಆಕ್ಚುಲಿ ಡಿ ಫಾರ್ಮುಲಾ ಏನ್ ಹೇಳ್ರಿ, D is equal to A2 minus A1. ಅವಾಗ ಏನಂತ A2 minus A1 ಅಂದ್ರೆ ಹತ್ತರಾಗ 4 ಕಳಿಬೇಕು. ಹತ್ತರಾಗ 4 ಕಳೆದ್ರೆ ಎಷ್ಟು, 6. ಮತ್ತೆ ಎರಡನೇದ್ರಾಗ A3 minus A2, A3 minus A2 ಅಂದ್ರೆ 16ರಾಗ ಏನ್ ಮಾಡ್ಬೇಕು? 10. 16ರಾಗ 10 ಕಳೆದ್ರಾಗ ಏನ್ ಎಷ್ಟು? 6. ಮತ್ತೆ ಇನ್ನೊಂದು ಡಿ, A4 minus ಯಾವ 3? A3 ಅಂದ್ರೆ 22ರಾಗ ಎಷ್ಟು ಕಳಿಬೇಕು? 16. 22ರಾಗ 16 ಕಳೆದ್ರೆ ಎಷ್ಟು? 6. ಹಂಗಂದ್ರೆ ಪ್ರತಿ ಹಂತದಾಗನು ಡಿ ವ್ಯಾಲ್ಯೂ ಏನ್ ಬರತೈತಿ? Same. If D is constant, then it is a arithmetic progression. ಇದೇನಾಗುತ್ತದೆ? ಸಮಾಂತರ ಶ್ರೇಣಿ ಆಗುತ್ತದೆ. ಇದು ಸಮಾಂತರ ಶ್ರೇಣಿ ಯಾಕಂದ್ರೆ ನೀವು ನೆಕ್ಸ್ಟ್ ಏನ್ ಫೈಂಡ್ ಔಟ್ ಮಾಡಬೇಕು? A5, A6 and A7. A7, A1, A2, A3, A4 ಮಟ ಐತೆ. ನೆಕ್ಸ್ಟ್ A4 ಆದ್ಮೇಲೆ ಏನ್ ಬರ್ತದೆ? A5, ಅದಾದ್ಮೇಲೆ A6, ಮತ್ತೆ ಇದಾದ್ಮೇಲೆ A7. Yes, it is AP. ಹೌದಲ್ಲ ಇದು? ಎಸ್, it is ಏನಿದೆ? AP. ಅಂದ್ರೆ ಯಾವ progression? Arithmetic progression. Arithmetic progression ಆದ್ರೆ ಮೊದಲು ನಾಲ್ಕು ಸಂಖ್ಯೆ ಕಂಡು ಹಿಡಿದು ಭಾಳ ಈಸಿ. ಯಾಕ? ನಾಲ್ಕು ಇದ್ದಿದ್ದು ಆರು ಕೂಡಿಸಿದ 10 ಆತು, 10ಕ್ಕೆ ಆರು ಕೂಡಿಸಿದ 16, 16ಕ್ಕೆ ಆರು ಕೂಡಿಸಿದ 22, 22ಕ್ಕೆ ಆರು ಕೂಡಿಸು 28ಕ್ಕೆ ಆರು ಕೂಡಿಸು 34, 34ಕ್ಕೆ ಆರು ಕೂಡಿಸು 40. ನೆಕ್ಸ್ಟ್ ಫೋರ್ ಟರ್ಮ್ಸ್ ಅಥವಾ ಟೂ ಟರ್ಮ್ಸ್. ಅವ ಎಕ್ಸಾಮ್ ಕ್ವಶನ್ ಕೇಳಿದ್ರೆ ಟೂ ಟರ್ಮ್ಸ್ ಬರೀ. ಅರ್ಥ ಆಗುತ್ತಾ? ನಾ ಮೂರು ಟರ್ಮ್ಸ್ ಬರ್ದು. ಅರ್ಥ ಆಗುತ್ತಾ? ಒಟ್ಟು ಎರಡು ಟರ್ಮ್, ಮಿನಿಮಮ್ ಎರಡು ಟರ್ಮೇ ಮಾಡ್ಬೇಕು ನೀವು ಬರೀಬೇಕು. ನೆಕ್ಸ್ಟ್ ಇದು ಫಸ್ಟ್ ಕ್ವಶನ್. ನೆಕ್ಸ್ಟ್ ಅದು ಯಾವ question? Second question. Second question ಅನ್ನ ಇದು ಏನಂತ ಬರೀ? A1, A2, A3 and A4. D find out ಮಾಡಿ. ಫಸ್ಟ್ ಡಿ ಏನಾಗುತ್ತೆ ಹೇಳ್ರಿ ಪಾಪ? A2 minus A1. A2 minus A1 ಒಳಗೆ A2 ಅಂದ್ರೆ ಏನು? ಯಾವ 1? Minus 1. Minus A1 ಅಂದ್ರೆ ಏನು? 1. ಮೈನಸ್ 1 ಮೈನಸ್ 1 ಏನಾಗುತ್ತೆ? ಮೈನಸ್ 2 ಆಗುತ್ತೆ. ಮೈನಸ್ ಮೈನಸ್ ಪ್ಲಸ್, ಒಂದು ಒಂದು ಎಷ್ಟು? ಎರಡು. ದೊಡ್ಡ ಅಂಕಿ ಒಂದು, ಅದರ ಚಿಹ್ನೆ ಏನು? ಮೈನಸ್. ನೆಕ್ಸ್ಟ್ ಎರಡನೇ D, that is A3 minus ಯಾವ 2? A2. A3 ಎಷ್ಟೈತಿ? ಮೈನಸ್ 3. ಮತ್ತ ನಡುಕ್ ಮೈನಸ್. A2 ಎಷ್ಟೈತಿ? ಮೈನಸ್. ನೋಡ್ರಿ, ಈ ಮೈನಸ್ ಈ ಮೈನಸ್ ಬರ್ದ. ಮತ್ತೆ A2 minus 1 ಐತಿ. ಮೈನಸ್ ಆಫ್ ಮೈನಸ್ 1 ಏನಾಗುತ್ತೆ? Plus 1. Minus minus plus. ಈಗ ಏನಾಗುತ್ತೆ? ಪ್ಲಸ್ ಮೈನಸ್ ಮೂರಾಗ ಒಂದು ಕಳೆದ್ರೆ ಎಷ್ಟು? ಎರಡು. ದೊಡ್ಡ ಅಂಕಿ ಮೂರು, ಅದ್ರ ಚಿಹ್ನೆ ಏನು? ಮೈನಸ್. ಅಗೇನ್ ಮೈನಸ್ 2 ಬರೋದು. ನೆಕ್ಸ್ಟ್ ಇನ್ನೊಂದು ಡಿ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀವಿ? ಹೆಂಗ? A4 minus ಯಾವ 3? A3. A4 value ಏನೈತೆ? ಮೈನಸ್ 5. ಮತ್ತೆ ಈ ಮೈನಸ್ ಇದಕ್ಕೆ ಈ ಮೈನಸ್ ಬರ್ಲಿ. A3 value ಏನೈತಿ? ಮೈನಸ್ 3. ಮೈನಸ್ ಐತಿ, ಮತ್ತೆ ಅದಕ್ಕೆ ಮೈನಸ್ 3 ಆದ್ರೆ ಏನಾಗ್ತದೆ? ಪ್ಲಸ್ 3. ಅವಾಗ ಪ್ಲಸ್ ಮೈನಸ್ ಐದರ ಮೂರು ಕಳೆದ್ರೆ ಎಷ್ಟು? ಎರಡು. ದೊಡ್ಡ ಅಂಕಿ ಐದು, ಅದ್ರ ಚಿಹ್ನೆ ಏನು? Minus. D is constant. If D is constant, then it is a AP. Yes, it is a AP. ಹೌದಲ್ಲ? ಹಂಗಂದ್ರೆ AP ಆದ್ರೆ ಮೊದಲ ಟೈಮ್ ಬರೆಯೋದು ಭಾಳ ಈಸಿ.
ಏನು ಮೈನಸ್ ಟು ಮೈನಸ್ ಟು ಕೂಡಿಸ್ಕೊಂಡು ಹೊಂಟೀವಿ. ಒಂದ್ರಾಗ ಮೈನಸ್ ಟು ಮಾಡಿದ್ರೆ ಮೈನಸ್ ಒನ್, ಮೈನಸ್ ಒನ್ ಒಳಗೆ ಮೈನಸ್ ತ್ರೀ ಮಾಡಿದ್ರೆ ಮೈನಸ್, ಮೈನಸ್ ಒನ್ ಒಳಗೆ ಮೈನಸ್ ಟು ಮಾಡಿದ್ರೆ ಮೈನಸ್ ತ್ರೀ, ಮೈನಸ್ ತ್ರೀ ಒಳಗೆ ಮೈನಸ್ ಟು ಮಾಡಿದ್ರೆ ಮೈನಸ್ ಫೈವ್. ಹಾಗಂದ್ರೆ ಎ ಫೈವ್ ಮತ್ತೆ ಎ ಸಿಕ್ಸ್. ಮೈನಸ್ ಫೈವ್ ಒಳಗೆ ಮತ್ತೆ ಮೈನಸ್ ಟು ಮಾಡಿದ್ರೆ ಯಾವ ಸೆವೆನ್? Minus seven. Minus seven ಒಳಗೆ ಮತ್ತೆ ಮೈನಸ್ ಟು ಮಾಡಿದ್ರೆ ಮೈನಸ್ ನೈನ್. ನೆಕ್ಸ್ಟ್ ಎರಡು ಟರ್ಮ್ ಏನಾದ್ರು ಸಿಕ್ಕು. ಈಗ ನೆಕ್ಸ್ಟ್ ಇನ್ನೇನಾಯ್ತಂದ್ರೆ ಇದು ಸೆಕೆಂಡ್ ಎಕ್ಸಾಂಪಲ್ ಒಳಗೆ ನಾವು ಫಸ್ಟ್ ಒನ್ ಮತ್ತೆ ಸೆಕೆಂಡ್ ಮಾಡಿ ಮತ್ತೆ ಥರ್ಡ್ ಅನ್ನು ಮತ್ತೆ ಫೋರ್ತ್ ಒನ್ ನೀವೇ ಮಾಡ್ಬೇಕು.
ಅವು ಅಲ್ಲ ಎರಡು.
ಅವು ಸಮಾಂತರ ಶ್ರೇಣಿ ಅಲ್ಲ, ಟ್ರೈ ಮಾಡಿರ ಅಂದ್ರೆ ಸಮಾಂತರ ಶ್ರೇಣಿ ಅಲ್ಲ ಅಂದ್ರೆ ನೀವೇ ಮಾಡೋದು. ನೆಕ್ಸ್ಟ್ ಎರಡು ಟರ್ಮ್ ಬರೆಯುವಂತ ಅವಶ್ಯಕತೆ ಇಲ್ಲ. No, it is not AP ಅಂತ ಬರ್ದ್ಬಿಟ್ರೆ ಮುಗಿದು. ಇಲ್ಲಿಗೆ ಏನಾತ ಇಂಟ್ರೊಡಕ್ಷನ್ ಏನಾತ ಕಂಪ್ಲೀಟ್. ನೆಕ್ಸ್ಟ್ ಎಕ್ಸರ್ಸೈಸ್ ನಾಳೆ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ.